ಬ್ಯಾರಿಕೇಡ್ರು ಇಕ್ಕಿರೋ ಕಡೆನೇ ಆಕ್ಸಿಡೆಂಟ್ ಆಗಿದೆ ಅಂದರೆ ಹಿಂದಿ ನೈ ದೇಖ್ತೆ ತುಮ್ ಲೋಗ್.
हिंदी देखते हैं ना, UK7 rider.
ಓ ಹಾಂ, ಇಲ್ಲಿ
ನಮ್ಮ ಊರಲ್ಲೇ 100 ಜನ ಕನ್ನಡ ಮಾತಾಡೋರು ಇದ್ದಾರೆ.
Okay bye.
ಬಾಯ್. ಏ ಪಪ್ಪ, ವೈಲ್ಡ್ ಕ್ಯಾಮಲ್ಸ್ ಇವೆಲ್ಲ. ಸೀದಾ ಕ್ಯಾಮಲ್ಗೆ ಹೊಡೆದು ಸ್ಪಾಟ್ ಔಟು. ಇದಕ್ಕೆ ಇದು ಕಾಲಿ ಇಟ್ಕೋ ಸಾಕು. ಈ ಟನಲಲ್ಲಿ ಒಂದು ಸೌಂಡ್ ಮಾಡೋಣ ಹ್ಞೂ ಅಂತ. ನೋಡು ಗುರು, ಇವಾಗ ಥ್ರಾಟಲ್ ಕೊಡ್ತೀನಿ, ಕೇಳಿಸ್ಕೊ. ಒಳ್ಳೆ base. Slow it down boys. ಬ್ಯಾರಿಕೇಡ್ರು ಇಕ್ಕಿರೋ ಕಡೆನೇ ಆಕ್ಸಿಡೆಂಟ್ ಆಗಿದೆ ಅಂದರೆ ಆಕ್ಸಿಡೆಂಟ್ ಅಲ್ಲ ಗುರು, ಸುಮ್ಮನೆ ನಿಲ್ಲಿಸ್ಕೊಂಡವ್ರೆ, ಆಕ್ಸಿಡೆಂಟ್ ಏನಿಲ್ಲ, ನಿಲ್ಲಿಸೋರು ಅಷ್ಟೇ, ಏನೂ ಇಲ್ಲ, ಏನಾಗಿಲ್ಲ. ನಾಮ್ ಕ್ಯಾ ಬಾಯ್?
मेरा भावेश।
ಹ್ಞೂ भावेश। आपका?
महावीर सिंह।
हाँ, महावीर सिंह।
महावीर सिंह।
और आप राणा प्रताप सिंह? नहीं। <laughs> KGF नहीं देखा है तुम?
अरे यार पूरा इंडिया में तो अल्लाह
रॉकी भाई नहीं पता है? रॉकी भाई <laughs> हिंदी हिंदी नहीं देखते हैं तुम लोग, सिर्फ मारवाड़ी।
हिंदी देखते हैं ना, UK7 rider.
ओ UK07 rider
हाँ, उसे पसंद है।
नहीं है, मैं मूवीज बोल रहा हूँ, मूवीज फिल्म।
वो कोको को देखते हैं।
ಹಾಂ ಸರಿ, ಟಿವಿಗೆ ಟೀಗೆ ನಿಲ್ಲಿಸಿದ್ದು. ಇಲ್ಲೆಲ್ಲ ಜನರು ಹೆಂಗೆ ಇದ್ದಾರೆ ಅಂದರೆ ಮೈಂಡ್ಸೆಟ್ ಇವ್ರದ್ದು, ನೀವು ಯಾರಾದರೂ ಬಂದು ಏನಾದ್ರು ಕೇಳಿದ್ರೆ ಕೊಟ್ಟು ಕಳಿಸ್ತಾ ಇರ್ತಾರೆ ಹಂಗೆ, ಏನು ದುಡ್ಡು ಗಿಡ್ಡೆಲ್ಲ ಕೇಳೋದೇ ಇಲ್ಲ. ನಾವು ಹಿಂಗೆ ಸುಮ್ಮನೆ ನಿಲ್ಲಿಸ್ಬಿಟ್ಟು ಹಿಂಗೆ ಮಾತಾಡ್ತಾ ಇದ್ದು, ಟೀ ಎಲ್ಲ ತೊಗೊಂಡಿದ್ದಾದ್ಮೇಲೆ ಟೀ ದುಡ್ಡೇನು ಬೇಡ ಅಂತ ಹೇಳ್ತಾವ್ರೆ. ಕ್ರೇಜಿ ಜನ ಗುರು, ಹಳ್ಳಿ ಜನನೇ ಹಳ್ಳಿ ಜನ, ಅವರಷ್ಟು ಸ್ವೀಟ್ ಪೀಪಲ್ಲು ಸಿಟಿಯವ್ರಿಗೂ ಅವ್ರಿಗೂ ಹೋಲ್ಕೆನೇ ಇಲ್ಲ ಬಿಡಿ. ಅವ್ರಿಗೆಲ್ಲ ಏನು ಎಕ್ಸ್ಪೆಕ್ಟೇಷನ್ ಇಲ್ಲ, ದುಡ್ಡೊಂದು ಇರೋಲ್ಲ ತಲೆಯಲ್ಲಿ. क्या मैडम, क्या चाहिए?
अच्छा, यूट्यूब चैनल।
आप आ रहे हो अभी लाइव यूट्यूब पे? <laughs> लाइव नहीं, मैं जाने के बाद व्लॉग। ये लो, यही है मेरा चैनल, यही है। आपका नाम?
त्रिशा। त्रिशा।
त्रिशा। ओ, तमिलनाडु का बड़ा एक्ट्रेस है वो त्रिशा। <laughs> ಸೊ ಇವರೆಲ್ಲ ನೋಡಿ ಕಡೂರು ಹತ್ರ ಇರೋದಂತೆ. ಕಡೂರು, ತುಮಕೂರು, ಭದ್ರಾವತಿ ಎಲ್ಲ ಗೊತ್ತು ಇವ್ರಿಗೆ. ಸೊ ಆ ಕಡೆ ಎಲ್ಲ ತುಂಬ ಅಂಗಡಿಗಳಿದೆ ಅಂತ ಇವ್ರದ್ದು. ಸೊ ಇಲ್ಲಿ ಬಂದರೆ ಏನು ಹೆಚ್ಚು ಕಮ್ಮಿ ನಮ್ಮ ಕರ್ನಾಟಕದಲ್ಲೇ ಇದ್ದಂಗೆ ಫೀಲ್ ಬರ್ತಾ ಇದೆ. ಇವ್ರು ಕನ್ನಡನೂ ಮಾತಾಡ್ತಾರೆ ಇವರು. ಬದರ್ ನಿಮ್ಮ ಹೆಸರು?
100 ಜನ ಇದ್ದಾರೆ.
ಹಾಂ ಹಾಂ ಇಲ್ಲಿ 100 ಜನ.
ನಮ್ಮ ಊರಲ್ಲೇ 100 ಜನ ಕನ್ನಡ ಮಾತಾಡೋರು ಇದ್ದಾರೆ.
ಓ, ನಿಮ್ಮ ಹೆಸರಣ್ಣ?
ಭವಾನಿ ಸಿಂಗ್.
ಭವಾನಿ ಸಿಂಗ್. ಸರಿ, ನೋಡೋಣ ಹಂಗಾರೆ.
छोटे गांव से है ना, कम से कम 100, जैसे भी ये गांव है तो 100-200 गाँव, 200 लोग रहेंगे तमिलनाडु के, आंध्रा पे रहेंगे, कर्नाटक, तमिलनाडु, ऐसे हर एक स्टेट में।
हम्म हम्म हम्म। सब गांव से 100-100 लोग उधर रहते हैं।
ज़्यादा होंगे।
हाँ त्रिशा बाय
Okay, bye.
<laughs> Bye bye साहब, बाय, चलो बाय ब्रदर।
Okay bye.
ಚಲೇ ಚಲೋ.
A few moments later.
ಆ ಕಡೆ ಮಚ್ಚ, ಆ ಕಡೆ ಹಿಡ್ಕೊ ನೀನು, ಆ ಕಡೆ ಇರು, ಆ ಕಡೆ ಹಿಡ್ಕೊ. ಓಕೆ, ತಡಿ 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 ತಡಿ, ನಾನು ಬಾಕ್ಸ್ ಬಿಚ್ಚಬೇಕು ತಡಿ. ಮಚ್ಚ ಇದು ಹಿಡ್ಕೊ, ಇದಕ್ಕೆ ಇದು ಕೈಲಿ ಹಿಡ್ಕೊ ಸಾಕು. ತಡಿ ತಡಿ ತಡಿ, ಹಂಗೆ ಇರು. ಏಯ್ ಬಿಡಬೇಡ ಬಿಡಬೇಡ ಬೇಡ ಬೇಡ. ಹಾಂ, ಇಲ್ಲಿ ಜಾರ್ಬಿಡ್ತು ಹಿಂಗೆ
ಏನಾಗಿಲ್ಲ ಗುರು,
ಮಚ್ಚ. ಅದು ಇಲ್ಲಿ ಕುತ್ಕೊಳ್ಳುತ್ತೋ ಇದ್ರ ಮೇಲೆ, ಅದಕ್ಕೆ ಅದು ಕೊಟ್ಟಿರೋದು. ಹ್ಯಾಂಡಲ್ ಟಚ್ ಆಗಲ್ಲ. ಈ ಕೆಸರಿಗೆ ವೀಲ್ ಸ್ಪಿನ್ ಆಗ್ಬಿಟ್ಟು ಹಿಂಗೆ ಜಾರ್ಬಿಡ್ತು. ಇದು ಸ್ಲೈಟ್ ಕೆಸರು ಸಿಕ್ಕಿದ್ರು ಜರ್ರ ಅಂತ ಎಳ್ದು ಬಿಡ್ತೈತೆ ಹಂಗೆ. ವೆಯ್ಟು ಪ್ಲಸ್ ಟಾರ್ಕು. ಈ ಸೈಡ್ ಇಂಜಿನ್ ಇಲ್ಲ ಅಂದರೆ ಇದನ್ನ ಎಲ್ಲ ಬಿಚ್ಚಿಬಿಟ್ಟೆ ಎತ್ತಬೇಕು, ಹಂಗೆ ಎತ್ತಕ್ಕಾಗಲ್ಲ ಅವಾಗ, ಆ ಥರ ಆಗ್ಬಿಡುತ್ತೆ. ಈ ಮಲ್ಟಿ ಸ್ಟ್ಯಾಂಡ್ ಎಲ್ಲ ಬಿದ್ದರೆ ಹಂಗೆ ಆಗೋದು. ಹಾಂ, ಬ್ಯಾನರ್ ಮೇಲೆ ಕುತ್ಕೊಂಡಿದೆ ನೀಟಾಗಿ. ಮುಂದೆನೂ ಟಚ್ಚೇ ಆಗಿಲ್ಲ ಅದು, ಕ್ರಾಶ್ ಕಾರ್ಡು ಟಚ್ ಆಗಿಲ್ಲ. ಸ್ವಿಫ್ಟು ಗುಜರಾತ್ ಗಾಡಿ.
ಯಾರೋ ಟೂ ವೀಲರ್ ಅಡ್ಡ ಬಂದಿರ್ತಾರೆ ಮೋಸ್ಟ್ಲಿ.
ಈಗ ಎಣ್ಣೆ ಗಿಣ್ಣೆ ಹೊಡೆದ್ಬಿಟ್ಟಿದ್ನ ಹಿಂಗೆ. ಏ ಪಪ್ಪು, ಏನೋ ಸರ್ಪ್ರೈಸಾ? ಎಲ್ಲಿ ತೋರಿಸು, ಏನದು?
ನಿನ್ ಮನೆಗ್ ಬಂದ.
ಮುಳ್ಳಿತ್ತಾ? ಏ ಉರಿತಾ ಇದೆಯಾ ಗುರು? ಅದು ಒಂದು ಪಾಯ್ಸನ್ ಬಿಟ್ಬಿಟ್ಟಿರುತ್ತೆ ಅದು. ಅದೊಂದು ಸ್ವಲ್ಪ ತಂಗೆ ಅದು. ಹುಳ ಇದೆಯಾ ಎಲ್ಲಿ? ಓ ಹೋಯ್ತಾ? 4 ಬಂತು. ನಾನು ವಿಂಡ್ಶೀಲ್ಡ್ ಎತ್ತಿ ಮೇಲೆ ಕಳಿಸ್ಬಿಡ್ತು.
ಸೇಮ್ ನಂದು ಅಷ್ಟೇ,
ಹ್ಞೂ
ಬಂದಿರಲ್ಲ ಹಿಂಗೆ ಹೋಗ್ಬಿಡ್ತು.
ಹಾಂ, ಹನಿ ಬಿ ಅಟ್ಯಾಕ್. ಹಾಂ, ರೋಡ್ ಕ್ರಾಸಿಂಗ್, ರೋಡ್ ಕ್ರಾಸಿಂಗ್. ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ. ಸೊ ಈ ಕ್ಯಾಮಲ್ಸ್ಗೆ ಯಾರು ಓನರ್ಸ್ ಇಲ್ಲ, ವೈಲ್ಡ್ ಕ್ಯಾಮಲ್ಸ್ ಇವೆಲ್ಲ. ಸೊ ಈ ಕಡೆ ಎಲ್ಲ ಫುಲ್ಲು ಇನ್ನು ಡೆಸರ್ಟ್ ಸ್ಟಾರ್ಟ್ ಅಲ್ಲ, ಇನ್ನೆಲ್ಲ ಫುಲ್ ಕ್ಯಾಮಲ್ಸೇ. ಆ ಕಡೆಯಿಂದ ಈ ಕಡೆಯಿಂದ ಬರ್ತಾ ಇರ್ತವೆ ಕ್ಯಾಮಲ್ಸು. ಸೊ ಹಿಂಗೆ ಬಂದೇನೆ ಒಬ್ಬರು ರಿಚಾರ್ಡ್ ಅಂತ ಒಬ್ರು ಇದ್ದಾರಲ್ಲ, ಫೇಮಸ್ಸು ಬೈಕರ್, ಯಾವ ಊರು ಅಂತ ಗೊತ್ತಿಲ್ಲ, ಅವ್ರು ರಾಜಸ್ಥಾನಲ್ಲೇ ಅನ್ಕೊಂತೀನಿ ಸತ್ತೋಗಿದ್ದು. ಸೊ ಈ ಥರ ಒಂದು ಕ್ಯಾಮಲ್ ಅಡ್ಡ ಬಂದು ಸೀದಾ ಕ್ಯಾಮಲ್ಗೆ ಹೊಡೆದು ಸ್ಪಾಟ್ ಔಟು. ರಿಚಾರ್ಡ್ ಅಂದ್ಬಿಟ್ಟು ಅವ್ರ ಹೆಸರು. ಅವ್ರದ್ದು ಮ್ಯೂಸಿಯಮ್ ಎಲ್ಲ ಕಟ್ಟಿದ್ದಾರೆ ಇವಾಗ. ಅಂದರೆ ಓಲ್ಡ್ ಬೈಕರ್ ಅವರು, ಏಜ್ ಪರ್ಸನ್ನು, ಸಿಕ್ಕಾಪಟ್ಟೆ ಟ್ರಾವೆಲ್ಸ್ ಎಲ್ಲ ಮಾಡಿದ್ದಾರೆ ಬೈಕಲ್ಲಿ. ಸೊ ಅವರು ಈ ಥರ ಕ್ಯಾಮಲ್ ಹೊಡೆದು, ಕ್ಯಾಮಲ್ಗೆ ಅವ್ರು ಹೊಡೆದು ಸತ್ತೋದ್ರು. ಸೊ ಮುಂಚೆನೇ ಹೇಳ್ತಾ ಇದ್ದೆ ಬಾಯ್ಸ್ಗೆ, ಇನ್ನು ಕ್ಯಾಮಲ್ ಎಲ್ಲ ಅಡ್ಡ ಅಡ್ಡ ಬರ್ತಾ ಇರುತ್ತೆ, ಹುಷಾರಾಗಿ ಹೋಗಿ ಅಂತ. ನಾಯಿ ಅಡ್ಡ ಬಂದರೆ ಹೆಂಗೋ ಒಂದು ರೇಂಜಿಗೆ ಏನೋ ಒಂದು ಮಾಡ್ಬಿಡ್ಬೋದು. ಕ್ಯಾಮಲ್ ಅಡ್ಡ ಬಂದರೆ ಏನು ಮಾಡ್ತೀರಾ? ಏನು ಮಾಡೋಕ್ಕಾಗಲ್ಲ. ಡಿಚ್ಚಿ ಹೊಡೆದ್ರೆ ಅದು ಔಟು, ನಾವು ಔಟು. ಸೊ ಇನ್ನು ಭಾರಿ ಕೇರ್ಫುಲ್ಲಾಗಿರ್ಬೇಕು. ರಪ್ಪ ಅಂತ ಯಾವ್ದಾನ ಕ್ಯಾಮಲ್ ಬಂತು ರೋಡ್ಗೆ ಔಟು. ನೋಡ್ತಾ ಇರ್ಬೋದು ಸ್ನೇಹಿತರೆ, ಮೀಟ್ರಲ್ಲಿ 15 ಡಿಗ್ರಿ ಇದೆ ಆಚೆ. ಹೆಂಗ್ ಚಳಿ ಹೊಡಿತಾ ಇದೆ ಅಂದರೆ ಮಗಂದು ವಿಂಡ್ ಬ್ಲಾಸ್ಟ್ಗೆ. ನಾನು ಬೇರೆ ಕ್ರೂಸಲ್ಲಿ ಹಾಕಿ ಬಿಟ್ಬಿಟ್ಟಿದ್ದೀನಿ ಗಾಡಿ. ರೋಡ್ ಸೂಪರ್ ರೋಡು ಯಪ್ಪ. ಹೀಟೆಡ್ ಗ್ರಿಪ್ಸ್ ಇಲ್ಲ ಅಂದರೆ ಕೈ ಎಲ್ಲ ಫುಲ್ ಫ್ರೀಸ್ ಆಗ್ಬಿಡುತ್ತೆ, ಆ ರೇಂಜಿಗೆ ತಣ್ಣಗೈತೆ ಆಚೆ. ಪಕ್ಕ ಇಲ್ಲಿ ನೈಟಲ್ಲಿ 5 ಡಿಗ್ರಿ 6 ಡಿಗ್ರಿ ಅಷ್ಟೇ ನೋಡಿ. ಇವಾಗ 15 ಡಿಗ್ರಿ ಇದೆ ಅಷ್ಟೇ. Finally reached Jaisalmer. 13 degree ಇಳ್ದು ಬಿಡ್ತು ಟೆಂಪ್ರೇಚರು. ಹಿಂಗೆ ಅಂತ ಗೊತ್ತಿದ್ದಿದ್ರೆ ಮಗಂದು ಥರ್ಮಲ್ಸು ಎಲ್ಲ ಹತ್ಕೊಂಬಂದ್ಬಿಡ್ಬೋದಾಯ್ತು, ವಿಂಟರ್ ಗ್ಲೌಸು. ನಾವು ಮರುಭೂಮಿ ನಕ್ಕನ್ ಸೆಕೆ ಹೊಡೆಯುತ್ತೆ ಅಂತ ಅನ್ಕೊಂಬಂದ್ರೆ ಇದು ಒಳ್ಳೆ ಲೇಲದಾಗ ಬಂದಂಗೆ ಐತೆ. ಮಳೆ ಒಂದಿಲ್ಲ, ಮಳೆ ಹೊಡೆದ್ಬಿಟ್ಟಿದ್ರೆ ಚಿತ್ರಾನ್ನ ನಾವು. ಹೋಟೆಲ್ ಒಜಾಕಿ ಹೆರಿಟೇಜ್.
ಹಲೋ, ಎಲ್ಲ ಮನೆಗಳು ಒಂದೇ ಥರ ಅವೆಲ್ಲ ಇಲ್ಲಿ, ಅಂದರೆ ಹೋಟ್ಲುಗಳು.
ಡೆಸರ್ಟ್ ಬಣ್ಣ.
ಗೋಲ್ಡನ್ ಸಿಟಿ ಇದು, ಓಪನ್ ಮೌಂಟೇನ್.
ಏನು ಗುರು ಹಿಂಗಾಗ್ತೈತೆ?
ನಿಮ್ಮ ಜಾಕೆಟಲ್ಲಿ ಪರವಾಗಿಲ್ಲ ಗುರು, ಎಲ್ಲ ಕ್ಲೋಸ್ ಇದೆ.
ಹಾಂ, ನನ್ನ ಕವರ್ ಇದೆ.
ಇವನು ನೋಡಿ ನಡುಗ್ತಾವನೆ ಅಣ್ಣ,
ಇದು ಮೆಶ್ಶು ಥರ್ಮಲ್ ಇಲ್ಲ.
ಅದಿರ್ತಾವನೆ ರೇಸ್ ಗುರ್ರಮ್ಮು.
ಬಟ್ ಇದನ್ನ ಹಾಕೊಂಡು ಆಟಾಡೋದು ಕಷ್ಟ.
ಹಾಂ
ಹೋಗ್ಲಿ, ಅದ್ರ ಮೇಲೆ ಇದಾಗುತ್ತಾ ನೋಡ್ರಿ, ಇದ್ರ ಮೇಲೆ ಅದು.
ಬೇಡ ಗುರು, ಇದನ್ನ ಎತ್ತಿಕ್ಬಿಡು, ಅದನ್ನೇ ಹಾಕು, ಅದು ಗಾಳಿನೇ ಬಿ ಹೋಗಲ್ಲ ಇದ್ರೊಳಗಡೆ.
ಹ್ಞೂ, ಅದು ಇನ್ನೂ ಬೆಸ್ಟ್ ಐಡಿಯಾ.
ಸೊ ಸೀಡ್ಲೆಸ್ ದ್ರಾಕ್ಷಿ ನೋಡಿದ್ದೀರಾ ನೀವು? ಅದೇ ಥರ ಇವನು ಫ್ಯಾಟ್ಲೆಸ್ ರೆಡ್ಡಿ, ಇವನು ಫ್ಯಾಟೇ ಇಲ್ಲ ಇವನು ಬಾಡಿಲಿ, ಅದಕ್ಕೆ ಅದಿರ್ತಾವನೆ. ಸೊ ಸೀನ್ ಏನಂದರೆ ಇಲ್ಲಿಂದ 38 ಕಿಲೋಮೀಟ್ರ್ ಇದೆಯಂತೆ ನಮ್ಮ ಸ್ಟೇ. ಇದು ಇವ್ರ ಆಫೀಸು ಸ್ಟೇ ಅವ್ರದ್ದು. ಬಟ್ ಅಲ್ಲಿಗಂಟ ನಮ್ಮ ಗಾಡಿಗಳೇ ಹೋಗ್ತಾವಂತೆ, ನಾವೆಲ್ಲೋ ಇವ್ರು ಜೀಪಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಅಂದ್ಕೊಂಡಿದ್ವಿ. ನೋ ಪ್ರಾಬ್ಲಮ್, ಸ್ಟೇವರೆಗೂ ನಮ್ಮ ಗಾಡಿನೇ ಹೋಗುತ್ತಂತೆ. ಸೊ ಏನು ಸಮಸ್ಯೆ ಇಲ್ಲ. ಇಲ್ಲಾಂದರೆ 40 ಕಿಲೋಮೀಟ್ರ್ ದೂರ ಈ ಗಾಡಿನ ಬಿಟ್ಬಿಟ್ಟು ಟೆನ್ಷನ್ನು. ಇವಾಗ ನೈಟಲ್ಲಿ ಓಡಿಸ್ಬೇಕಲ್ಲಪ್ಪ ಈ ಚಳೀಲಿ ಸೋಮೆ.
Excuse me, one guy is coming with you, no problem? You have space? Huh?
200 ಅಲ್ಲ, 200 ಜಾಗ ಇದೆಯಾ?
But excuse me, he's very vomiting if you are in big speed.
We are
He is going
<laughs>
200 good luck more, please. Okay, all of you. Excuse me, not you put 3,000, you can put in 3,200 rupees because we need to like get like have like good luck for you. Good to luck. All of you, you just make 2,200 more only.
200 extra ಮಾಡ್ಬೇಕಂತ ಏನು ಬೇಕಂತ
Only 200. No, all of you, okay?
What
ಏನಕ್ಕೆ?
This for good luck, travel insurance. In the camel safari, in our camp, if you get any, only 200 for all of you for 2 nights.
ಏ ಚೆಕ್ಔಟ್ ಮಾಡೋ ಟೈಮಲ್ಲಿ ಮಾಡ್ತೀವಿ ಅಂತ ಹೇಳಿ ಗುರು.
चेकआउट बाद में कर सकते हैं, अभी करना है?
If you want, you can pay. If you don't want, no problem.
What is it? Is a kind of insurance?
It's kind of insurance. If you are fall down in my camp, then we can just make trip to you. It's like that. It's like formal.
So
Insurance
200 for all of you.
ಅದು ಬಿದ್ದಿದ್ದಾದ್ಮೇಲೆ ಕೊಡ್ಬೋದಲ್ಲ ಗುರು, ಇವಾಗ ಏನಕ್ಕೆ ಅಡ್ವಾನ್ಸಾಗಿ?
ಬೇಕಂದ್ರೆ ಓಕೆ, ಬೇಡ ಅಂದ್ರೆ ಬೇಡ ಅಂತ.
It's up to you.
ಗುರು ನಾವು ಚೆಕ್ಔಟ್ ಮಾಡುವಾಗ ನೋಡ್ಕೊತೀವಿ ಅಂತ ಹೇಳಿದ್ರು.
No problem.
ಅಣ್ಣ ಕತೆ ಹೊಡಿತಾವನೇನೇನೋ.
ಇದನ್ನ ಮಚ್ಚ, ನಿನ್ ಜಾಗ ಇದೆಯಾ?
Excuse me.
ಹಾಂ ಹಾಕೊಂತೀನಿ ಹಾಕೊಂತೀನಿ, ಮೇಲೆ ಇದೆ ಜಾಗ ಇದೆ. ಯಾವ ತಿಕ್ಕಲ್ ತಿಕ್ಕಲ್ ಥರ 200 ಕೊಡು, ಅದು ಕೊಡು, ಇದು ಕೊಡು ಅಂದ್ಕೊಂಡು.
ಅವನು ಏನಂದ್ರೆ ಇನ್ಶೂರೆನ್ಸ್ ಅಂತೆ ಅದು ಕ್ಯಾಮಲ್ ರೈಡ್.
ಏನು ಇನ್ಶೂರೆನ್ಸ್? ಅವನೇನು ಪೇಪರ್ ಕೊಡ್ತಾನಂತ ನಿಮ್ಗೆ ಇನ್ಶೂರೆನ್ಸ್ ಮಾಡಿಸಿದ್ದೀನಿ ಅಂತ ಟ್ರೀಟ್ಮೆಂಟ್ ಕೊಡೋದಕ್ಕೆ?
ಏನ್
ಯಾತವನ
ನಾವು
ಯಾವ್ದು ಗುರು ಲೈಟ್ಸು ಒಳಗಡೆ? ಒಳಗೇನೋ ಡೀಸೆಂಟಾಗೇ ಇದೆ, ಚೆನ್ನಾಗೇ ಇದೆ ಟೆಂಟೆಲ್ಲ. ಓಕೆ, ಏನಂದರೆ ಜನನೇ ಇಲ್ವಲ್ಲೋ. ಓಹೋ, ಬಾತ್ರೂಮ್ ನೋಡು ಎಷ್ಟು ದೊಡ್ಡದಾಗಿದೆ ಮಾಮ್, ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಬಾತ್ರೂಮ್.